ಬೈಲಹೊಂಗಲ ಪಟ್ಟಣದಲ್ಲಿ ಅದ್ದೂರಿಯಾಗಿ ಉದ್ಘಾಟನೆಗೊಂಡಿತು ಕಿತ್ತೂರು ಕರ್ನಾಟಕ ಸೇನೆ. ಲೋಕೋಪಯೋಗಿ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾದ ಸತೀಶ್ ಜಾರಕಿಹೊಳಿ ಅವರಿಂದ ಉದ್ಘಾಟನೆಗೊಂಡಿತು ಸ್ವಾಭಿಮಾನಿ ಕನ್ನಡಿಗರ ಕಿತ್ತೂರು ಕರ್ನಾಟಕ ಸೇನೆ.
ಕಿತ್ತೂರು ಕರ್ನಾಟಕ ಸೇನೆಗೆ, ಕಿತ್ತೂರು ಕರ್ನಾಟಕ ಸೇನೆಗೆ, ಸತೀಶ್ ಅಣ್ಣ ಜಾರಕಿಹೊಳಿ ಅವ್ರಿಗೆ, ಸತೀಶ್ ಅಣ್ಣ ಜಾರಕಿಹೊಳಿ ಅವ್ರಿಗೆ, ಮಾದೇವಣ್ಣ ತಳವಾರ ಅವ್ರಿಗೆ. ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನಿಗೆ.
बोलो भारत माता के।
ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರು, ಕರ್ನಾಟಕ ಸರ್ಕಾರ ಇವರು ವೇದಿಕೆಯತ್ತ ಆಗಮಿಸುತ್ತಿದ್ದಾರೆ. ಜೋರಾದ ಚಪ್ಪಾಳೆ ಮೂಲಕ ಅವರನ್ನ ಸ್ವಾಗತಿಸಿಕೊಳ್ಳಬೇಕು. ಅದೇ ರೀತಿ ಪ್ರಿಯ ಶಾಸಕರಾದಂತಹ ಮಹಾಂತೇಶ್ ಕೌಜಲಗಿ ಅವರು, ಪಾಟೀಲ್ ರವರು, ಚನ್ನಮ್ಮನ ಕಿತ್ತೂರು ಜನಪ್ರಿಯ ಶಾಸಕರು. ಅದೇ ನಿರಂತರ ಜೋರಾದ ಚಪ್ಪಾಳೆಯ ಮೂಲಕ ಗಣ್ಯರು ಬರಲಿ ಜೋರಾದ ಚಪ್ಪಾಳೆ. ಶ್ರೀ ವಿಶ್ವಾಸ್ ವೈದ್ಯ, ಜನಪ್ರಿಯ ಶಾಸಕರು ಸವದತ್ತಿ ಇವರು ಕೂಡ ವೇದಿಕೆಗೆ ಆಗಮಿಸುತ್ತಿದ್ದಾರೆ. ಬರಲಿ ಜೋರಾದ ಚಪ್ಪಾಳೆ. ಉಪ ವಿಭಾಗ ದಂಡಾಧಿಕಾರಿಗಳು ಬೈಲಹೊಂಗಲ ಅತಿಥಿ ಮಹೋದಯರು ವೇದಿಕೆಯ ಮೇಲೆ ಆಸೀನರಾಗಿದ್ದಾರೆ. ನಿಮ್ಮೆಲ್ಲರ ಚಪ್ಪಾಳೆಯೊಂದಿಗೆ ಅವರನ್ನ ಸ್ವಾಗತಿಸಿಕೊಳ್ಳೋಣ. ಎಲ್ಲ ಕನ್ನಡದ ಮನಸ್ಸುಗಳು ಅವರನ್ನ.
ಅದೇ ರೀತಿ ಈ ಒಂದು ಕಾರ್ಯಕ್ರಮದ ನೇತೃತ್ವವನ್ನ ವಹಿಸಿಕೊಂಡಿರುವಂತಹ.
ಅದೇ ರೀತಿ ಯುವ ಫಕೀರಪ್ಪನವರು ಉಪವಿಭಾಗ ದಂಡಾಧಿಕಾರಿಗಳು ಬೈಲಹೊಂಗಲ ಇವರಿಗೆ ಶ್ರೀಮತಿ ಕಸ್ತೂರಿ ಬಾಮಿ, ಶ್ರೀಮತಿ ಲಕ್ಷ್ಮೀ ಗೋಟೂರವರು ಸ್ಮರಣಿಕೆಯನ್ನು ನೀಡುವುದರ ಮುಖಾಂತರ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತ ಕೋರಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ.
ಪ್ರಾಮಾಣಿಕತೆಗೆ ಉಚ್ಚಾಟನೆ ಪದ ನೀಡಿರುವ ಬಗ್ಗೆ ಕಿಡಿಕಾರಿದ ಸಂಘಟನೆ ರಾಜ್ಯಾಧ್ಯಕ್ಷ ಮಹಾದೇವ್ ತಳವಾರ್.
ನಮ್ಮ ಕೊನೆಯ ಆಸೆ ಏನು ಅಂತ ಕೇಳಲಿಲ್ಲ, ನಮ್ಮನ್ನ ಉಚ್ಚಾಟನೆ ಅಂತ ಪ್ರಶಸ್ತಿ ಕೊಟ್ರಲ್ಲ, ನಿಮಗೆ ಉತ್ತರ ಕೊಡ್ಲಿಕ್ಕೆ ಸ್ವಾಭಿಮಾನಿ ಕನ್ನಡಿಗರು ಸಜ್ಜಾಗಿದ್ದೀವಿ ನಾವು. ಅವತ್ತಿನ ಮಲ್ಲಪ್ಪ ಶೆಟ್ರ ಉಳಿಲಿಲ್ಲ. ಇನ್ನ ಅದೇನೋ ಹಾಡಂತಾರಲ್ಲ, ಹಾಲು ಕುಡಿದ ಮಕ್ಕಳೇ ಉಳಿಯೋದಿಲ್ಲ, ಇನ್ನು ಎಣ್ಣೆ ಕುಡಿದ ಉಳಿತವ? ಅವತ್ತು ಚೆನ್ನಮ್ಮ ರಾಯಣ್ಣ ಈ ನಾಡಿಗಾಗಿ ಹೋರಾಡಿದ್ರು, ಅವ್ರನ್ನ ಮಲ್ಲಪ್ಪ ಶೆಟ್ರು ಇಟ್ಕೊಡ್ರು ಕೊಟ್ರು. ಇವತ್ತು ಆ ಮಲ್ಲಪ್ಪ ಶೆಟ್ಟರ ಹೆಸರಿಲ್ಲ, ರಾಯಣ್ಣನ ಹೆಸರಿದೆ, ಚೆನ್ನಮ್ಮನ ಹೆಸರಿದೆ, ಬೆಳವಡಿ ಮಲ್ಲಮ್ಮನ ಹೆಸರಿದೆ, ಅಮ್ಟೂರು ಬಾಳಪ್ಪನವರ ಹೆಸರಿದೆ. ಅಂತ ಒಂದು ನೆಲದಲ್ಲಿ ನಾವು ಕೂಡ ಸ್ವಾಭಿಮಾನವನ್ನ ಬಿಟ್ಟುಕೊಡ್ಲಿಲ್ಲ. ಅದನ್ನ ನಾವು ಸವಾಲಾಗಿ ಸ್ವೀಕರಿಸಿ ಈ ಬೈಲಹೊಂಗಲ ಒಂದು ನಾಡಿನಲ್ಲಿ ನಮ್ಮ ಸ್ವಾಭಿಮಾನಿ ಕನ್ನಡಿಗರ ಕಿತ್ತೂರು ಕರ್ನಾಟಕ ಸೇನೆಯನ್ನ ನಾವು ಮಾಡ್ತಾ ಇದ್ದೀವಿ. ನಡೆ ಕನ್ನಡ, ನುಡಿ ಕನ್ನಡ, ನಿತ್ಯ ಕನ್ನಡ ಅನ್ನೋ ನಿಟ್ಟಿನಲ್ಲಿ ಕನ್ನಡ ನಾಡು, ನುಡಿ, ನೆಲ, ಜಲ, ಭಾಷೆಗಾಗಿ ನಾವು ಯಾವತ್ತೂ ನಿತ್ಯ ನಿರಂತರವಾಗಿ ಹೋರಾಟಕ್ಕೆ ಸಜ್ಜರಾಗಿದ್ದೀವಿ. ಈಗಾಗಲೇ ಈ ಭಾಗದ ಅಭಿವೃದ್ಧಿ ಆಗ್ಬೇಕು. ನಾವು ಕಿತ್ತೂರು ಕರ್ನಾಟಕ ಸೇನೆ ಅಂತೇಳಿ ಇದಕ್ಕೆ ಹೆಸರು ಕೊಟ್ಟಿದ್ದೀವಿ. ಕಿತ್ತೂರು ಉತ್ಸವದಲ್ಲಿ ನಾವು ಹೋಗಿದ್ದೀವಿ ಎರಡ್ನೂರನೇ ವರ್ಷದ ವರ್ಷಾಚರಣೆಯಲ್ಲಿ. ಅವತ್ತೇ ಪ್ರತಿಜ್ಞೆ ಮಾಡಿದೀವಿ, ನಮ್ಮ ಸಂಘಟನೆಗೆ ಏನಾದ್ರೆ ಹೆಸರು ಬೇಕು ಅಂತಂದ್ರೆ ಏನು ಮುಂಬೈ ಕರ್ನಾಟಕ ಹೋಗಿ ಕಿತ್ತೂರು ಕರ್ನಾಟಕ ಆಗಿದೆಯಲ್ಲ, ಆ ಕಿತ್ತೂರು ಕರ್ನಾಟಕದ ಹೆಸರಲ್ಲೇ ನಾವು ನಮ್ಮ ಕ್ರಾಂತಿಯ ಕಿಡಿಯನ್ನ ಇಡೀ ನಾಡಿನುದ್ದಕ್ಕೆ ಹಚ್ಚಬೇಕು, ಅದು ಕನ್ನಡದ ಜ್ಯೋತಿಯಾಗಿ ಮನೆ ಮನೆಗಳಲ್ಲಿ ಬೆಳಗಬೇಕು ಅನ್ನೋ ನಿಟ್ಟಿನಲ್ಲಿ. ಆ ನಿಟ್ಟಿನಲ್ಲಿ ಇವತ್ತು ಸ್ವಾಭಿಮಾನಿ ಕನ್ನಡಿಗರ ಒಂದು ಉದ್ಘಾಟನೆ ನಡೀತಾ ಇದೆ. ಬಂಧುಗಳೇ, ಬೈಲಹೊಂಗಲ ಇದು ಕ್ರಾಂತಿಯ ಕಿಡಿ ಹೊತ್ತಿಸಿದ ಒಂದು ಜ್ವಾಲಾಮುಖಿ ನಾಡಾಗಿದೆ. ಇವತ್ತು ಅದು ನಾಡಿನ ಮುಂದಿನ ದಿನಗಳಲ್ಲಿ ಕಿತ್ತೂರು ಕರ್ನಾಟಕ ಸೇನೆಯ ಮುಖಾಂತರ ಮನೆ ಮನೆಗಳಲ್ಲಿ ಬೆಳಗಲಿ, ಅದು ಎಲ್ಲರಿಗೂ ತಲುಪಲಿ ಅಂತ ಹೇಳ್ತೀನಿ. ಈ ಒಂದು ಉದ್ಘಾಟನೆ ಕಾರ್ಯಕ್ರಮಕ್ಕೆ ಈ ಒಂದು ಉದ್ಘಾಟನೆ ಕಾರ್ಯಕ್ರಮಕ್ಕೆ ಸತೀಶಣ್ಣ ಜಾರಕಿಹೊಳಿ ಅವರು ಎಷ್ಟೇ ಕೆಲಸ ಕೆಲಸದ ಒತ್ತಡ ಇತ್ತು, ನಾವು ಭೇಟಿಯಾಗಕ್ಕೆ ಹೋದಾಗ ಅವರು ಆಯ್ತು ನೋಡೋಣ, ಆಯ್ತು ನೋಡೋಣ. ಯಾಕಂತಂದ್ರೆ ನನಗೆ ಸತೀಶಣ್ಣ ಒಬ್ಬ ರಾಜಕಾರಣಿ ಕಾಣೋದಿಲ್ಲ, ಸತೀಶಣ್ಣ ಒಬ್ಬ ಉದ್ಯಮಿ ಕಾಣೋದಿಲ್ಲ. ನಾನು ಅವರಲ್ಲಿ ಕಾಣೋದು ಏನು ಅಂತಂದ್ರೆ ಬುದ್ಧನ ಶಾಂತಿಯನ್ನ, ಭಗವಾನ್ ಬುದ್ಧರ ಶಾಂತಿಯನ್ನು ಅವರಲ್ಲಿ ಕಾಣ್ತೀನಿ, ಬಸವಣ್ಣವರ ಸಮಾನತೆಯನ್ನು ಅವರಲ್ಲಿ ಕಾಣ್ತೀನಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸ್ವಾತಂತ್ರ್ಯ, ಸಮಾನತೆ, ಸಹೋದರತೆಯನ್ನ ಮಾನ್ಯ ಸತೀಶಣ್ಣ ಅವರಲ್ಲಿ ಕಾಣ್ತೀನಿ ನಾನು. ಆ ಕಾರಣಕ್ಕೆ ನಾವು ಅವರೇ ಬರಬೇಕು. ಈ ನಾಡಿನಲ್ಲಿ ಸ್ವಾಭಿಮಾನಕ್ಕೆ ಬಲಿಯಾಗಿ ಬಸವಣ್ಣ ಕಲ್ಯಾಣವನ್ನು ಬಿಟ್ಟು ಬಂದ್ರು. ಸ್ವಾಭಿಮಾನ ಸಲುವಾಗಿ ಬುದ್ಧ ತನ್ನ ರಾಜ್ಯವನ್ನೇ ಬಿಟ್ಟರು. ಬಾಬಾ ಸಾಹೇಬರು ಸ್ವಾಭಿಮಾನಕ್ಕಾಗಿ ಈ ದೇಶವನ್ನು ಬಿಟ್ಟು ಹೊರದೇಶದಲ್ಲಿ ತನ್ನ ಉನ್ನತ ಶಿಕ್ಷಣವನ್ನು ಕಲಿತು ಈ ನಾಡಿಗೆ, ಈ ದೇಶಕ್ಕೆ ಒಂದು ಲಿಖಿತವಾದ ಸಂವಿಧಾನವನ್ನು ಕೊಟ್ಟರಲ್ಲ, ಆ ಸಂವಿಧಾನದ ಆಸೆಗಳನ್ನ, ಬುದ್ಧರ ವಿಚಾರಗಳನ್ನ, ಬಸವಣ್ಣವರ ವಿಚಾರಗಳನ್ನ ನಮ್ಮ ಸತೀಶನ ಜಾರಕಿಹೊಳಿ ಅವರು ವಹಿಸಿಕೊಂಡು ಅದನ್ನ ನಾಡಿನ ಮೂಲೆ ಮೂಲೆಗೆ ಮಾನವ ಬಂಧುತ್ವ ವೇದಿಕೆ ಮೂಲಕ ಮುಖಾಂತರ ತಲುಪಿಸ್ತಾ ಇದ್ದಾರಲ್ಲ, ಇಂಥ ವ್ಯಕ್ತಿ ಕಡೆಯಿಂದ ನಾವು ಉದ್ಘಾಟನೆ ಮಾಡಿಸ್ತಿರೋದು ನಮ್ಮೆಲ್ಲರಿಗೂ ಅಭಿಮಾನ ಮತ್ತು ಹೆಮ್ಮೆ, ದೊಡ್ಡ ಅಭಿಮಾನ. ಅಂತಿಷ್ಟಲ್ಲ, ಇದೇ ವೇದಿಕೆಗೆ ಅವರು ಮುಖ್ಯಮಂತ್ರಿಗಳಾಗಿಯೂ ಬರ್ಬೇಕನ್ನೋದು ನಮ್ಮ ಆಸೆ. ಮುಖ್ಯಮಂತ್ರಿಗಳಾಗಿಯೂ ಬರ್ಬೇಕು. ಯಾಕೆ ಈ ಭಾಗದ ಜನಪ್ರತಿನಿಧಿಗಳು ಮುಖ್ಯಮಂತ್ರಿ ಆಗಬಾರ್ದು? ಇಲ್ಲಿವರೆಗೆ ಬೆಳಗಾವಿಯ ಜಿಲ್ಲೆಗೆ ಯಾರು ಮುಖ್ಯಮಂತ್ರಿ ಆದಂತ ಇತಿಹಾಸ ಇಲ್ಲ ಅನ್ನ ನಿಮ್ಮ ಮುಖಾಂತರ ಈ ನಾಡಿನ ಜನತೆಗೆ ಅದು ಈಡೇರಬೇಕು ಅನ್ನೋ ಆಸೆ ನಮಗಾಗಿದೆ. ಅದಕ್ಕಾಗಿ ಇಂಥ ಒಂದು ಜನಪ್ರಿಯ ಕಳಕಳಿಯನ್ನು ಹೊಂದಂತ ಸತೀಶ್ ಅವರು ಬಹಳಷ್ಟು ಮೂವತ್ತು ನಲವತ್ತು ವರ್ಷಗಳಿಂದ ತಮ್ಮ ಸತೀಶ್ ಶುಗರ್ಸ್ ಅವಾರ್ಡ್ಸ್ಗಳಿಂದ ಮತ್ತೆ ವಿವಿಧ ಒಂದು ಸ್ಪರ್ಧೆಗಳನ್ನು ಮಾಡೋದ್ರ ಮುಖಾಂತರ ಈ ನಾಡಿನಲ್ಲಿ ಇವತ್ತು ಗ್ರಾಮೀಣ ಪ್ರತಿಭೆಗಳು ಏನು ರಾಜ್ಯ ಮಟ್ಟಕ್ಕೆ, ರಾಷ್ಟ್ರ ಮಟ್ಟಕ್ಕೆ ಹೋಗಿ ತಮ್ಮ ಪ್ರತಿಭೆಯನ್ನು ತೋರಿಸ್ತಾ ಇದಾವಲ್ಲ, ಅದು ಅವತ್ತು ಮೂವತ್ತು ವರ್ಷಗಳ ಹಿಂದೆ ಏನು ಸತೀಶನ ಜಾರಕಿಹೊಳಿ ಅವರು ಒಂದು ಅಡಿಪಾಯ ಹಾಕಿದ್ರು. ಆ ಅಡಿಪಾಯಕ್ಕೆ ಅನುಗುಣವಾಗಿ ಇವತ್ತು ಎಲ್ಲ ಪ್ರತಿಭೆಗಳು, ಉತ್ತರ ಕರ್ನಾಟಕದ ಪ್ರತಿಭೆಗಳು ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ ತಮ್ಮ ಸಾಧನೆಯನ್ನು ಮಾಡ್ತಾ ಇದ್ದಾರೆ, ತಮ್ಮ ಕೀರ್ತಿಯನ್ನು ಬೆಳಗಿಸ್ತಾ ಇದ್ದಾರೆ. ಅಷ್ಟೇ ಅಲ್ಲ, ತಮ್ಮ ಜಾರಕಿಹೊಳಿ ಫೌಂಡೇಶನ್ ಕಡೆಯಿಂದ I A S, K S, I P S ಮತ್ತೆ ಇತ್ತಿತ ಇನ್ನಿತರ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನ ಎದುರಿಸಿ, ಅಂದ್ರೆ ಅವರಿಗೆ ತರಬೇತಿಯನ್ನ ನೀಡಿ, ಉಚಿತ ಊಟ, ವಸತಿ ಮತ್ತು ತರಬೇತಿಯನ್ನ ನೀಡಿ ಇವತ್ತು ಬಡ ಮಕ್ಕಳು ಶಿಕ್ಷಣದಿಂದ ಏನು ವಂಚಿತರಾಗ್ತಾ ಇದಾರಲ್ಲ, ಏನು ಉನ್ನತ ಹುದ್ದೆಯ ಆಕಾಂಕ್ಷೆಗಳ ಕನಸನ್ನು ಕಟ್ಕೊಂಡಿದಾರಲ್ಲ, ಆ ಕನಸನ್ನ ನನಸು ಮಾಡ್ಲಿಕ್ಕೆ ಯಾರಾದ್ರೂ ಬೆನ್ನೆಲುಬಾಗಿ ಈ ಭಾಗದಲ್ಲಿ ನಿಂತಿದ್ರೆ ಸತೀಶಣ್ಣ ಜಾರಕಿಹೊಳಿ ಅಂತ ಹೇಳ್ಬೋದು ನಾವು, ಸತೀಶಣ್ಣ ಜಾರಕಿಹೊಳಿ ಅಂತ ಹೇಳ್ಬೋದು. ಅಂತ ಒಬ್ಬರ ಸರಳ ವ್ಯಕ್ತಿತ್ವದ ವ್ಯಕ್ತಿಯನ್ನು ನೋಡಿದ್ರೆ ನೀವು ನೋಡ್ಬೋದು, ಸತೀಶಣ್ಣ ಎಲ್ಲೇ ಹೋದ್ರು ಯಾರದೇ ಚಹಾದ ಅಂಗಡಿ ಇರ್ಲಿ, ಒಂದು ಚಹಾದ ಅಂಗಡಿಗೆ ಹೋಗಿ ಒಂದು ಬಜಿನೋ ಬಡಂಗೋ ತಿಂದು ಬರ್ತಾರೆ ಚಿರ್ಮುರಿನೋ. ನನಗೆ ಅವ್ರನ್ನ ನೋಡಿದ್ರೆ ಆಗಿನ ಕಾಲದ ಶಾಹು ಮಹಾರಾಜರು ನೆನಪು ಬರ್ತಾರೆ. ನಾ ಶಾಹು ಮಹಾರಾಜರು ಕೊಲ್ಲಾಪುರದಲ್ಲಿ ಒಬ್ಬ ದಲಿತ ಯುವಕನಿಗೆ ಚಹಾದ ಅಂಗಡಿ ಹಾಕಿಕೊಟ್ಟು ತಾವು ದಿನ ಹೋಗಿ ಆ ಚಹಾದ ಅಂಗಡಿಯಲ್ಲಿ ಚಹಾ ಸೇವಿಸಿ ಆ ಒಬ್ಬ ಒಬ್ಬ ಬಡ ದಲಿತನ ಅಂಗಡಿ ವ್ಯಾಪಾರ ಆಗುವಂತೆ ನೋಡ್ಕೋತಿದ್ರಲ್ಲ. ಇವತ್ತು ಕೂಡ ಸತೀಶನ್ ಅವರು ಅವರ ಮಾರ್ಗದಲ್ಲಿ ನಡೀತಾ ಇದ್ದಾರೆ. ದೇವರು ಅವರಿಗೆ ಎಲ್ಲ ಆಯುಷ್ಯ ಆರೋಗ್ಯವನ್ನ ಕೊಟ್ಟು ಕಾಪಾಡ್ಲಿ. ನಮ್ಮ ಯಾವುದೇ ಹಮ್ಮು ಬೆಮ್ಮು ಇಲ್ಲದೆ ನಮ್ಮ ಈ ಬೈಲಹೊಂಗಲ ನಾಡಿಗೆ, ಕ್ರಾಂತಿಯ ಕಿಡಿಯ ನಾಡಿಗೆ ಅವರು ಇವತ್ತು ಉದ್ಘಾಟಕರಾಗಿ ಆಗಮಿಸಿದ್ದಾರೆ. ನಿಮ್ಮ ಮಾರ್ಗದರ್ಶನದಲ್ಲಿ, ನಿಮ್ಮ ಉದ್ಘಾಟನೆ ಅಮೃತಹಸ್ತದಿಂದ ಆಗ್ತಕ್ಕಂಥ ಈ ಉದ್ಘಾಟನೆಯಲ್ಲಿ ನಾವೆಲ್ಲರೂ ತನು ಮನ ಧನದಿಂದ ನಮ್ಮ ಪ್ರಾಣವನ್ನಾದ್ರೂ ಇಟ್ಟು ಈ ನಾಡಿನ ಒಳಿತಿಗಾಗಿ ಕನ್ನಡ ನಾಡು ನುಡಿ ಒಂದು ಉಳಿಸುವಂತ ಕೆಲಸ ಮಾಡ್ತೀವಿ. ಅದೇ ರೀತಿ ಮೊನ್ನೆ ಕಿತ್ತೂರು ಉತ್ಸವದಲ್ಲಿ ಬಹಳಷ್ಟು ಬೇಡಿಕೆಗಳಿದ್ವಲ್ಲ, ಬಾಬಾ ಸಾಹೇಬ್ ಪಾಟೀಲ್ ಅವರು ತಾವು ಇದ್ರಿ. ಚೆನ್ನಮ್ಮ ಒಂದು ಸಂಶೋಧನಾ ಕೇಂದ್ರವನ್ನು ಇಲ್ಲಿ ತರಬೇಕು, ಈ ರಾಣಿ ಚೆನ್ನಮ್ಮ ಯೂನಿವರ್ಸಿಟಿಗೆ ಕಿತ್ತೂರು ರಾಣಿ ಚೆನ್ನಮ್ಮ ಅಂತ ಹೆಸರಿಡಬೇಕು. ಹತ್ತು ಹಲವಾರು ಕೆಲಸಗಳನ್ನ ರಾಜ್ಯ ಸರ್ಕಾರ ಅವತ್ತ ಮಾನ್ಯ ಸತೀಶಣ್ಣ ಜಾರಕಿಹೊಳಿ ಅವರ ಮುಖಾಂತರ ಘೋಷಣೆ ಮಾಡಿದೆ. ಆ ಎಲ್ಲ ಯೋಜನೆಗಳು, ನೀರಾವರಿ ಯೋಜನೆಗಳು ಬರ್ಲಿ. ನಾವು ಕೂಡ ಒತ್ತಾಯವನ್ನ ಸತೀಶಣ್ಣ ಅವರ ಮುಖಾಂತರ ರಾಜ್ಯ ಸರ್ಕಾರಕ್ಕೆ ಮಾಡ್ತೀವಿ. ಆ ಒಂದು ಯೋಜನೆಗಳು, ಎಲ್ಲ ಯೋಜನೆಗಳು ಆ, ಯಶಸ್ವಿ ಆಗ್ಲಿ. ಬೆಳವಡಿ ಮಲ್ಲಮ್ಮನ ಒಂದು ಮೂರ್ತಿ ವಿಧಾನಸೌಧದ ಎದುರುಗಡೆ ಆಗ್ಬೇಕಿದೆ. ಆ ಒಂದು ಬೆಳವಡಿ ಮಲ್ಲಮ್ಮನ ಮೂರ್ತಿ ನಮ್ಮ ವಿಧಾನಸೌಧದ ಎದುರುಗಡೆ ಕೂತ್ರೆ, ಯಾಕಂತಂದ್ರೆ ಏನು ಹಿಂದೂ ಸಮ್ರಾಟ್ ಅಂತ ಹೇಳಿದಂತ ಛತ್ರಪತಿ ಶಿವಾಜಿ ಮಹಾರಾಜರಿಗೆ ಒಬ್ಬೇ ಒಬ್ಬರು ಹೆಣ್ಮಗಳು ಸೋಲಿನ ರುಚಿ ತೋರಿಸಂತ ಹೆಣ್ಮಗಳು ಇದ್ರೆ ಅದು ನಮ್ಮ ಈ ನಾಡಿನ ಬೆಳವಡಿ ಮಲ್ಲಮ್ಮ ಅಂತ ಹೇಳ್ಬೋದು, ಬೆಳವಡಿ ಮಲ್ಲಮ್ಮ ಅಂತ ಹೇಳ್ಬೋದು. ಆ ಬೆಳವಡಿ ಮಲ್ಲಮ್ಮನ ಒಂದು ಮೂರ್ತಿಯನ್ನ ಸುವರ್ಣ ಸೌಧದ ಮುಂದೆ ನಾವು ನೋಡ್ಲಿಕ್ಕೆ ಇಚ್ಛೆ ಮಾಡ್ತಾ ಇದೀವಿ ಈ ಒಂದು ಕ್ರಾಂತಿಯ ನೆಲದಲ್ಲಿ. ಯಾಕಂದ್ರೆ ಕಾಕತಿ ಚೆನ್ನಮ್ಮನ ಜನ್ಮಸ್ಥಳ, ಬೈಲಹೊಂಗಲ ಚೆನ್ನಮ್ಮನ ಐಕ್ಯ ಭೂಮಿ. ಸತೀಶನ್ನ ಪ್ರತಿನಿಧಿಸುವಂತ ಏನು ಕಾಕತಿ ಅನ್ನೋ ಗ್ರಾಮ ಇದೆಯಲ್ಲ, ಅದು ಕಾಕ್ತಿಯಲ್ಲಿರೋದು. ಇವತ್ತು ಕೌಜಲ್ಗಿಯನ್ನ ಪ್ರತಿನಿಧಿಸುವಂತ ಒಂದು ಐಕ್ಯ ಭೂಮಿ ಅವ್ರ ಕ್ಷೇತ್ರದಲ್ಲಿರೋದು. ಇವೆರಡಕ್ಕೂ ಅವರು ಹುಟ್ಟಿ ಇಲ್ಲಿ ಬಂದು ಐಕ್ಯರಾಗಿದ್ದಾರೆ. ಇದರ ನಡುವೆ ಕಿತ್ತೂರು ಸಾಮ್ರಾಜ್ಯವನ್ನ ಆಳಿದಂತ ಆ, ಚೆನ್ನಮ್ಮ, ಆ ಒಂದು ನೆನಪಿಗೋಸ್ಕರ ನಾವು ಈ ನಾಡಿನಲ್ಲಿ ಈ ಚೆನ್ನಮ್ಮನ ಸಮಾಧಿಯಲ್ಲೇ ಇಟ್ಕೋಬೇಕು ಅಂತೇಳಿ ಆ ಒಂದು ಮಾಡಿದಾಗ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲಿಕ್ಕೆ ಇಲ್ಲಿಯ ನಮ್ಮ ಜಿಲ್ಲಾಧ್ಯಕ್ಷರಾದಂತಹ ಶಿವಾನಂದ್ ಕೋಲ್ಕಾರ್ ಆಗಿರ್ಬೋದು, ತಾಲೂಕಾಧ್ಯಕ್ಷರಾದಂತಹ ರಾಜೀವ್ ಬೋಳನ್ ಅವರಾಗಿರ್ಬೋದು, ನಗರಾಧ್ಯಕ್ಷರಾದಂತಹ ಶಿವ ಕೊರ್ಬೇಟ್ ಆಗಿದ್ರು ಕೊರ್ಬೇಟ್ ಆಗಿರ್ಬೋದು, ಎಲ್ಲರೂ ಒಟ್ಟಾರೆಯಾಗಿ ಈ ಭಾಗದ ಜನ ಜನಪ್ರತಿನಿಧಿಗಳನ್ನ, ಈ ಭಾಗದ ಒಂದು ಆ ಮುಖಂಡರನ್ನ ಒಳಗೊಂಡು ಈ ಭಾಗದಲ್ಲಿ ಮಾಡಲಿಕ್ಕೆ ಎಲ್ಲ ತಮ್ಮ ಶಕ್ತಿ ಮೀರಿ ಪ್ರಯತ್ನ ಮಾಡಿ ಒಂದು ಕೆಲವೇ ಕೆಲವು ದಿವಸಗಳಲ್ಲಿ ಈ ಒಂದು ಕಾರ್ಯಕ್ರಮವನ್ನ ಮಾಡಲಿಕ್ಕೆ ಅನುವು ಮಾಡಿಕೊಟ್ಟು ಇವತ್ತು ಈ ಕಾರ್ಯಕ್ರಮ ಉದ್ಘಾಟನೆ ಆಗ್ತಾ ಇದೆ. ಈ ಇಲ್ಲಿ ಹಚ್ಚಿದಂತ ದೀಪ ಯಾವತ್ತು ನಿರಾತಂಕವಾಗಿ ನಿರ್ಗಳವಾಗಿ ನಮ್ಮ ಮನೆ ಮನೆಗಳಲ್ಲಿ ಹಚ್ಚೇವು ಕನ್ನಡದ ದೀಪ ಅಂತ ಹೇಳ್ತೀವಲ್ಲ, ಆ ಕ್ರಾಂತಿಯ ದೀಪ, ಕಿತ್ತೂರು ನಾಡಿನ ದೀಪ ಪ್ರತಿಯೊಬ್ಬ ಮನೆ ಮನೆಯಿಂದ ಕನ್ನಡಿಗರಲ್ಲಿ ಸ್ವಾಭಿಮಾನದ ದೀಪವಾಗಿ ಬೆಳಗಲಿ ಅಂತ ಹೇಳ್ತಾ ನಾನು ಮಾತನ್ನು ಮುಗಿಸ್.
ಉದ್ಘಾಟನೆ ಕಾರ್ಯಕ್ರಮ. ಈ ಒಂದು ಕಾರ್ಯಕ್ರಮಕ್ಕೆ ಉದ್ಘಾಟಕರಾಗಿ ಆಗಮಿಸಿದಂತಹ ಸನ್ಮಾನ್ಯ ಶ್ರೀ ಸತೀಶಣ್ಣ ಜಾರಕಿಹೊಳಿ, ಮಾನ್ಯ ಲೋಕೋಪಯೋಗಿ ಸಚಿವರು ಹಾಗೂ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರನ್ನ ಒಳಗೊಂಡಂತೆ ವೇದಿಕೆ ಮೇಲಿರುವಂತಹ ಎಲ್ಲ ಗಣ್ಯ ಮಾನ್ಯರು ಈ ಒಂದು ಉದ್ಘಾಟನಾ ಕಾರ್ಯಕ್ರಮವನ್ನ ನೆರವೇರಿಸಬೇಕು. ನಂತರ ಕಿತ್ತೂರು ಕರ್ನಾಟಕ ಸೇನೆಯ ಉದ್ಘಾಟನೆ ಕಾರ್ಯಕ್ರಮ ಕೂಡ ಇದೇ ವೇದಿಕೆ ಮೇಲೆ ನೆರವೇರುತ್ತದೆ. ಭುವನೇಶ್ವರ ಉದ್ಘಾಟನೆ ಕಾರ್ಯಕ್ರಮ ಮಾಡಬೇಕಾಗಿ ವಿನಂತಿ. ಎಲ್ಲ ಕಾರ್ಯಕರ್ತರು ಪುಷ್ಪಗಳನ್ನ ಅರ್ಪಿಸಬೇಕು. ಕಿತ್ತೂರು ಕರ್ನಾಟಕ ಸೇನೆ ಉದ್ಘಾಟನಾ ಕಾರ್ಯಕ್ರಮ ಇದೀಗ ವೇದಿಕೆ ಮೇಲಿರುವ ಗಣ್ಯರಿಂದ ನೆರವೇರುತ್ತಿದೆ. ಕಿತ್ತೂರು ಕರ್ನಾಟಕ ಸೇನೆ ಇದು ಸ್ವಾಭಿಮಾನಿ ಕನ್ನಡಿಗರ ಒಂದು.
ಕಿತ್ತೂರು ಕರ್ನಾಟಕ ಸೇನೆ ಬೆಳಗಾವಿಗೆ ಮಾತ್ರ ಮೀಸಲಾಗದೆ ರಾಜ್ಯಾದ್ಯಂತ ಹೆಮ್ಮರವಾಗಿ ಬೆಳೆಯಲಿ ಎಂದು ಸಚಿವ ಸತೀಶ್ ಜಾರಕಿಹೊಳಿ ಅವರಿಂದ ಶುಭ ಹಾರೈಕೆ.
ಈ ಕಿತ್ತೂರು ಕರ್ನಾಟಕ ಸೇನೆ ಉದ್ಘಾಟನೆಯ ಉದ್ದೇಶ, ಅವರು ಕಳೆದ ಇಪ್ಪತ್ತೆರಡು ವರ್ಷದಿಂದ ಕನ್ನಡ ರಕ್ಷಣೆ ಮಾಡುವಂತಹ ಹಲವಾರು ಹೋರಾಟಗಳನ್ನ, ಕಾರ್ಯಕ್ರಮಗಳನ್ನ, ಜನಪರ ಕಾರ್ಯಗಳನ್ನ ಹೇಳುವಂತ ಪ್ರಯತ್ನವನ್ನ ಮಾಡಿದ್ದಾರೆ. ಈ ಮುಂಚೆ ಅವರು ಇನ್ನೊಂದು ಸಂಘಟನೆ, ಆ ಸಂಘಟನೆ ಮೂಲಕ ನಮ್ಮ ಆ ವಿಚಾರಗಳನ್ನ, ಅವರ ಹೋರಾಟಗಳನ್ನ ಮುಂದುವರಿಸಬೇಕಂತ ಕಿತ್ತೂರು ಕರ್ನಾಟಕ ಸೇನೆ ಎಂಬ ಹೊಸ ಸಂಘಟನೆ ಬಯಲುನಾಡಿನಲ್ಲಿ ಪ್ರಾರಂಭ ಮಾಡ್ತಿದ್ದಾರೆ. ಬೈಲಹೊಂಗಲ್ ಮಾಡಲಿಕ್ಕೆ ಹಲವಾರು ಕಾರ್ಯಗಳಿವೆ. ಅದು ಕಿತ್ತೂರು ಚೆನ್ನಮ್ಮಾಜಿ ಹೋರಾಟ ಇರ್ಬೋದು, ಸಂಗೊಳ್ಳಿ ರಾಯಣ್ಣ ಅವರು ಇರ್ಬೋದು, ಅಮಟೂರು ಬಾಳಪ್ಪ ಇರ್ಬೋದು, ಬೆಳವಡಿ ಮಲ್ಲಮ್ಮ ಇರ್ಬೋದು. ಅನೇಕ ನಾಯಕರು ಈ ನಾಡಿನಲ್ಲಿ ಹೋರಾಟವನ್ನು ಮಾಡಿದ್ದಾರೆ. ಈ ಒಂದು ನೆಲದಲ್ಲಿ ಮತ್ತೆ ಒಂದು ಹೊಸ ಸಂಘಟನೆ ಮಾಡಬೇಕು.
ಅವ್ರ ವಿಚಾರಗಳೇನಿತ್ತು ಅದನ್ನ ಮುಂದುವರಿಸ್ಬೇಕಂತ ಈ ಕಿತ್ತೂರು ನಾಡಿನಲ್ಲಿ ಇವತ್ತು ಪ್ರ- ಪ್ರಾರಂಭ ಮಾಡಿದ್ದಾರೆ. ಅವ್ರಿಗೆ ಒಳ್ಳೇದಾಗಲಿ. ಕರ್ನಾಟಕ ಪರವಾಗಿ ಯಾವಾಗಲೂ ಸದಾ ಬೆಳಗಾವಿಯಲ್ಲಿ ನಿಂತು ನೋಡಿದ್ವಿ ನಾವು, ಬಹಳಷ್ಟು ಹತ್ತಿರ ನೋಡಿದ್ವಿ ಅವ್ರ ಕಾರ್ಯಕ್ರಮ, ಅವ್ರ ಹೋರಾಟ. ರಾಜ್ಯೋತ್ಸವ ಸಂದರ್ಭದಲ್ಲಿ ಇರ್ಬೋದು, ಕನ್ನಡಕ್ಕೆ ತೊಂದರೆ ಆದಾಗ ಅದರ ಪರವಾಗಿ ನಿಂತಿರುವಂಥದ್ದನ್ನು ಅವರ ಸೇ ತಂಡ ಸುಮಾರು ವರ್ಷದಿಂದ ನೋಡಿದ್ದೇನೆ. ಅಂತ ಒಂದು ಕಾರ್ಯ ಮತ್ತೆ ಮುಂದುವರಿಲಿ. ಕನ್ನಡಕ್ಕೆ ಅಪಾಯ ಬಂದಾಗ, ತೊಂದರೆ ಬಂದಾಗ ಕನ್ನಡಿಗರ ಪರವಾಗಿ ನಿಲ್ಲುವಂತ ಸಾಹಸ ಹಿಂದೆ ಕೂಡ ಅವ್ರು ಮಾಡಿದ್ದಾರೆ. ಮುಂದೆ ಕೂಡ ಮಾಡುವಂತ ಅವರಿಗೆ ಶುಭಾಶಯಗಳನ್ನ ಹಾರೈಸ್ತಾ, ಬಹಳ ದುರ್ದೈವ ಅಂದ್ರೆ ಮಹಾದೇವ ತಳವಾರ ಅವರು ಈ ದೇಶದಲ್ಲಿ ಮೂವತ್ತಕ್ಕೂ ಹೆಚ್ಚು ರಾಜ್ಯಗಳಿರ್ಬೋದು. ಅದು ಯಾವ್ದಾದ್ರು ತನ್ನ ಭಾಷೆಗಾಗಿ ಹೋರಾಟ ಸಂಘಟನೆ ಮಾಡೋದ್ರೆ ನಮ್ದು ಒಂದೇ. ಕನ್ನಡ ಉಳಿಸ್ಬೇಕಂತ ಹೋರಾಟ ಮಾಡ್ತೀವಿ, ಕನ್ನಡ ಕಲಿಬೇಕಂತ ಹೇಳ್ತೀವಿ, ಕನ್ನಡ ಬೋರ್ಡ್ ಇರ್ಬೇಕಂತ ಹೇಳ್ತೀವಿ. ಅದು ಬೇರೆ ರಾಜ್ಯದಲ್ಲಿ ಎಲ್ಲೂ ಇಲ್ಲ, ಅದು ಮುಂಚೆನೆ ಫಿಕ್ಸ್ ಆಗಿದೆ. ಗುಜರಾತ್ ಅಲ್ಲಿ ಗುಜರಾತ್ ಬಿಟ್ಟು ಬೇರೆ ಸಿಗೋಲ್ಲ, ಪಂಜಾಬಲ್ಲಿ ಹೋದ್ರೆ ಪಂಜಾಬಿನೇ ಸಿಗೋದು ನಿಮಗೆ, ಅಲ್ಲಿ ಹೇಳುವಂತ ಅವಶ್ಯಕತೆ ಇಲ್ಲ. ಬೆಂಗಾಲಲ್ಲಿ ಹೋದ್ರೆ ಪ್ರಶ್ನೆ ಇಲ್ಲ, ಎಲ್ಲರೂ ಬೆಂಗಾಲೇ ಮಾತಾಡ್ಬೇಕಲ್ಲಿ. ತಮಿಳ್ನಾಡಕ್ಕೆ ಹೋದ್ರೆ ತಮಿಳು, ಆಂಧ್ರಕ್ಕೆ ಹೋದ್ರೆ ತೆಲುಗು, ಕೇರಳಕ್ಕೆ ಹೋದ್ರೆ ಮಲಯಾಳಿ ಏನ್ ಮಾತಾಡ್ತೀವಿ, ಗೋವಾಕ್ಕೆ ಹೋದ್ರೆ ಕೊಂಕಣಿ ಮಾತಾಡ್ತಾರೆ. ಆದ್ರೆ ಇದು ಒಂದೇ ಯಾಕೆ ಗೊತ್ತಾ ಇಲ್ಲ ನನಗೆ, ಇನ್ನೂ ಮಾಡ ತಿಳಿತಾ ಇಲ್ಲ ಇದು ಯಾಕೆ ಹಿಂಗಾಗಿದೆ ಅಂತ ಕರ್ನಾಟಕದಲ್ಲಿ ಮಾತ್ರ. ಅದಕ್ಕೇನು ನೀವೇ ಪರಿಹಾರ ಹುಡುಕ್ಬೇಕು, ನೀವೇ ಅದಕ್ಕೆ ಏನೋ ಒಂದು ದಾರಿ ತೋರಿಸ್ಬೇಕು. ಗುಜರಾತು, ಮ- ಮುಂಬೈ, ಮಹಾರಾಷ್ಟ್ರ ರೀತಿ, ಕೇರಳದ ರೀತಿ ಮಾದರಿಯಲ್ಲಿ ಕೂಡ ನಮ್ದು ಗಟ್ಟಿಯಾಗಿ ಕನ್ನಡ ಬೆಳಿಬೇಕು, ಉಳಿಬೇಕು ಅಂದಾಗ ಮಾತ್ರ ಅದಕ್ಕೊಂದು ಸರಿ ದಾರಿ ಅಂತ ಹೇಳ್ಬೇಕಾಗ್ತದೆ. ಯಾಕಂದ್ರೆ ಇದು ಒಂದೇ ರಾಜ್ಯ ಈ ರೀತಿ ಹೋರಾಟ ಮಾಡೋದು ನಾವು, ಬೇರೆ ಯಾವುದೇ ರಾಜ್ಯದಲ್ಲಿ ಎಲ್ಲೂ ಸಿಗಲಿಕ್ಕೆ ಸಾಧ್ಯ ಇಲ್ಲ. ಅವ್ರು ಹುಟ್ಟಿನಿಂದಲೇ ಅದನ್ನ ಆ ಭಾಷೆಯನ್ನು ಕಲೀಲಿಕ್ಕೆ ಪ್ರಯತ್ನ ಮಾಡ್ತಾರೆ, ಆ ಭಾಷೆಯಲ್ಲಿ ವ್ಯವಹಾರ ಮಾಡ್ತಾರೆ, ಆ ಸ್ಥಳೀಯ ಪತ್ರಿಕೆಗಳನ್ನ ಕಡ್ಡಾಯವಾಗಿ ಅವ್ರು ಓದ್ತಾರೆ ಅಲ್ಲಿ ಆ ಭಾಷೆಯಲ್ಲಿ. ಅವ್ರು ಬೇರೆ ಭಾಷೆಯಲ್ಲಿ ಕೂಡ ಮೊದಲು ಆ ಲೋಕಲ್ ಭಾಷೆನ ಅಲ್ಲಿ ಅವ್ರು ಕಲಿತಾರೆ. ಅಷ್ಟು ನಮ್ಮಲ್ಲಿ ಕೂಡ ಆಗ್ಬೇಕಂತ ನಮ್ಮ ಆಸೆ ಇದೆ. ಅದಕ್ಕಾಗಿ ನಿಮ್ಮ ಹೋರಾಟ ನಿರಂತರವಾಗಿ ಇರಲಿ. ನಿಮ್ಮ ಹೋರಾಟ ಕೇವಲ ಬೈಲಹೊಂಗಲ ಬೆಳಗಾವಿ ಸೀಮಿತವಾಗದೆ ಇಡೀ ಕರ್ನಾಟಕ ರಾಜ್ಯಕ್ಕೆ ಕಿತ್ತೂರು ಕರ್ನಾಟಕ ಸೇನೆ ಅಲ್ಲಿ ಕೂಡ ನುಗ್ಗಲಿ, ಶಾಖೆಗಳನ್ನ ಪ್ರಾರಂಭ ಮಾಡಲಿ.
ಸರ್ಕಾರವನ್ನ ಎಚ್ಚೆತ್ತುವಂತ ಕೆಲಸ ಬಂದ್ರೆ ಸರ್ಕಾರವನ್ನ ಎಚ್ಚರಿಸಬೇಕು. ಅದು ಕನ್ನಡ ಇರ್ಬೋದು, ಅದು ಕನ್ನಡ ಬಿಟ್ಟು ಬೇರೆ ಸರ್ಕಾರ ತಪ್ಪು ದಾರಿಗೆ ಹೋದ್ರೆ ಅದನ್ನು ಎಚ್ಚರಿಸುವಂತ ಕೆಲಸ ಎಲ್ಲ ಸಂಘಟನೆ ಪರ ಏನು ಹೋರಾಟಗಾರ ತಾವಿದ್ದೀರಿ ತಾವು ಮಾಡಬೇಕನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳುತ್ತಾ, ನಿಮ್ಮ ಸೇವೆ ಇಪ್ಪತ್ತೆರಡು ವರ್ಷ ಹಿಂದೆ ಮಾಡಿದರೆ ಮುಂದೂ ಕೂಡ ಕರ್ನಾಟಕ ರಕ್ಷಣೆಗೆ, ಕನ್ನಡ ರಕ್ಷಣೆಗೆ, ಕನ್ನಡದ ಸ್ವಾಭಿಮಾನ ರಕ್ಷಣೆಗೆ ಮಹಾದೇವ ತಳವಾರ ನೇತೃತ್ವದಲ್ಲಿ ಈ ಸೈನ್ಯ ಮುಂದಾಗಬೇಕು ಅನ್ನೋ ಮಾತನ್ನು ಹೇಳುತ್ತಾ, ತಮ್ಮ ಸಂಘಟನೆ ಆದಷ್ಟು ಬೇಗ ಎಲ್ಲರ ಮನೆ ಮುಟ್ಟುವಂತ ಕೆಲಸ ಮಾಡಲಿ ಅಂತೇಳಿ ನನ್ನ ಮಾತು ಮುಗಿಸ್ತಾರೆ. ಎಲ್ಲರಿಗೂ ನಮಸ್ಕಾರ.
ಇದೇ ವೇದಿಕೆಯಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದ ಶಾಸಕ ಮಹಾಂತೇಶ್ ಕೌಜಲ್ಗಿರವರು ಮಾತನಾಡಿ, ಸಂಘಟನೆಗೆ ಸದಾವಕಾಲ ಸಹಕಾರವನ್ನ ನೀಡುವುದಾಗಿ ಭರವಸೆಯನ್ನ ನೀಡಿದರು.
ಕಾರ್ಯಕ್ರಮವನ್ನು ಇವತ್ತು ಈ ಭಾಗದ ಎಲ್ಲ ಜನರು ಕೂಡಿಕೊಂಡು ಮಾಡ್ತಾ ಇದ್ದೇವೆ. ವಿಶೇಷವಾಗಿ ಕಿತ್ತೂರು ಕರ್ನಾಟಕ ಸೇನೆ ಅಂತ ಹೇಳಿ ಒಂದು ಸ್ವಾಭಿಮಾನದ ಒಂದು ಕನ್ನಡಿಗರ ಒಂದು ಒಕ್ಕೂಟವನ್ನ ಪ್ರಾರಂಭವನ್ನ ಮಾಡುವ ಮೂಲಕ ಈ ನಾಡಿನ ನೆಲ ಜಲ ರಕ್ಷಣೆಗಾಗಿ ಇವತ್ತು ಹೋರಾಟವನ್ನ ಮಾಡಬೇಕು ಅಂತ ಹೇಳಿ ತಾವೆಲ್ಲ ಒಂದು ಪ್ರತಿಜ್ಞೆಯನ್ನ ಮಾಡಿ ಈ ಒಂದು ಸಂಘಟನೆಯನ್ನ ಹುಟ್ಟು ಹಾಕಿದ್ದೇವೆ. ಈಗಾಗಲೇ ಹೇಳಿದರು ಸನ್ಮಾನ್ಯ ತಳವಾರವರು ಪ್ರಾಸ್ತಾವಿಕವಾಗಿ ಮಾತನಾಡುವಂತಹ ಒಂದು ಸಂದರ್ಭದಲ್ಲಿ ಯಾವ ಒಂದು ಉದ್ದೇಶವನ್ನು ಇಟ್ಕೊಂಡು ನಾವು ಈ ಒಂದು ಸಂಘವನ್ನ ಮಾಡ್ತಾ ಇದ್ದೇವೆ ಅಂತ. ಸುಮಾರು ಇಪ್ಪತ್ತೆರಡು ವರ್ಷಗಳಿಂದ ಇವತ್ತು ನಾವೆಲ್ಲ ಪ್ರಾಮಾಣಿಕವಾಗಿ ಶ್ರದ್ಧೆಯಿಂದ ನಮ್ಮ ಕರ್ತವ್ಯವನ್ನ ನಾವು ನಿರ್ವಹಿಸಿದ್ದೀವಿ. ಆದರೂ ಸಹಿತ ಇವತ್ತು ಕಾರಣಾಂತರದಿಂದ ವಿಶೇಷವಾಗಿ ಈ ಬೆಳಗಾವಿ ಭಾಗದ ಜನರನ್ನ ಅವರೆಲ್ಲ ಕೈ ಬಿಟ್ಟಿದ್ದರಿಂದ ನಾವು ನಮ್ಮದೇ ಆದಂತಹ ಒಂದು ಸಂಘಟನೆಯನ್ನ ಇವತ್ತು ಪ್ರಾರಂಭವನ್ನ ಮಾಡಿದ್ದೇವೆ ಅಂತ ಹೇಳಿ ಆ ನಿಟ್ಟಿನಲ್ಲಿ ಇವತ್ತು ತಾವೇನೋ ಒಂದು ಕಾರ್ಯಕ್ರಮವನ್ನ ಪ್ರಾರಂಭವನ್ನು ಮಾಡಿದ್ರಲ್ಲ, ಇದಕ್ಕೆ ನಮ್ಮೆಲ್ಲರ ಒಂದು ಸಹಮತ ಇದೆ. ಇದು ಕೇವಲ ಕಿತ್ತೂರು ಕರ್ನಾಟಕ ಅಷ್ಟೇ ಸೀಮಿತವಾಗಿ ಇಡೀ ಕರ್ನಾಟಕ ರಾಜ್ಯಾದ್ಯಂತ ವಿಸ್ತರಣೆಯಾಗಿ ಯಾರು ನಿಮಗ ಹೊರ ಹಾಕಿದ್ರಲ್ಲ ಅವ್ರಿಗಿಂತ ಒಳ್ಳೆ ರೀತಿಯಲ್ಲಿ ಕೆಲಸವನ್ನ ಮಾಡುವ ಮೂಲಕ ಇವತ್ತು ಆ, ಮಾಡಬೇಕು ಅಂತ ಹೇಳಿ ನಾನು ಈ ಒಂದು ಸಂದರ್ಭದಲ್ಲಿ ಹೇಳಿ ನಮ್ಮೆಲ್ಲರ ಮಾತನ್ನು.
ವೇದಿಕೆಯಲ್ಲಿ ಸತೀಶ್ ಜಾರಕಿಹೊಳಿ ಅವರನ್ನ ಹಾಡಿ ಹೊಗಳಿದ ಆರಾದ್ರಿ ಮಠ ಶಾಸ್ತ್ರಿಗಳು ಸಂಘಟನೆಗೆ ಶುಭ ಕೋರಿದರು.
ಇರ್ತಕ್ಕಂಥ ಎಲ್ಲ ಚುನಾವಣೆಗಳನ್ನ ನೋಡಿದೀವಿ. ಎಲ್ಲೆಲ್ಲಲ್ಲಿಯೂ ಕೂಡ ವಿಶೇಷವಾಗಿರ್ತಕ್ಕಂಥ ಪಾತ್ರಗಳನ್ನ ನಾವ್ ಯಾರ್ಯಾರೋ ಕರ್ಣನ್ ಅಂತ ಕರಿತಿದ್ದೀವಿ, ನಾವ್ ಯಾರ್ಯಾರೋ ದ್ರೋಣನ ಅಂತ ಕರಿತಿದ್ದೀವಿ, ನಾವ್ ಯಾರ್ಯಾರನೋ ಏನೇನೋ ಅಂತ ಕರಿತಿದ್ದೀವಿ. ಪಕ್ಕದಲ್ಲಿರ್ತಕ್ಕಂಥ ಒಂದು ಕಲ್ಲು ಬಂಡೆ ಇವತ್ತು ನಮ್ಮ ಜೊತೆಗೇನೆ ಕುತ್ಕೊಂಡಿದೆ ಅಂತಂದ್ರೆ ಆ ಕಲ್ಲು ಬಂಡೆಗೆ ನಾವು ಯಾವಾಗಲೂ ಕೂಡ ಆಸರೆ ಇಟ್ಕೊಂಡಿದ್ರೆ ಇಂಥ ನೂರಾರು ಸಂಘಟನೆಗಳಿಗೆ ಇಂಥ ಒಂದು ಎಸ್ ಬಾಸ್ ಅನ್ನುವಂಥದ್ದು ಒಂದು ಸಂಘಟನೆ ಇದ್ರೆ ಸಾಕಾಯ್ತು, ಬಾನೆತ್ತರಕ್ಕೆ ನಾವೆಲ್ಲರೂ ಕೂಡ ಬೆಳಿತೇವೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿಕೆ ಇಚ್ಛೆ ಬಯಸ್ಕೊತೇನೆ. ಇವತ್ತು ಯಾವುದೇ ಒಂದು ಕಾರ್ಯಕ್ರಮ ಯಶಸ್ವಿ ಆಗ್ಬೇಕಾದ್ರೆ ಕಾರ್ಯಕರ್ತರು ಮಾಡಿರ್ತಕ್ಕಂಥ ಪರಿಶ್ರಮ ಬಹಳ ದೊಡ್ಡದಿರ್ತದೆ. ಒಂದು ಕಾರ್ಯಕ್ರಮ ಪ್ರಚಾರ ಆಗ್ಬೇಕು ಅಂತಂದ್ರೆ ಎಲ್ಲ ಪತ್ರಕರ್ತರ ಒಂದು ಕಾರ್ಯನೂ ಕೂಡ ಬಹಳ ಯಶಸ್ವಿ ಆಗ್ತಕ್ಕಂಥದ್ದಾಗ್ತದೆ. ಈ ಎಲ್ಲ ಕನ್ನಡ ಪರ ಮನಸ್ಸುಗಳು ಏನಿದ್ರೆ ಎಲ್ಲ ಮುದ್ದು ಮನಸ್ಸುಗಳು ಈ ಒಂದು ಸಂಘಟನೆಯನ್ನ ಬೆಳೆಸಬೇಕು, ಈ ಸಂಘಟನೆಯನ್ನ ಉಳಿಸ್ಬೇಕು, ಜೊತೆ ಜೊತೆಗೆ ಈ ಸಂಘಟನೆಯನ್ನ ಬಾನೆತ್ತರಕ್ಕೆ ಬೆಳೆಸಬೇಕು ಅನ್ನುವಂತ ಆಶಾ ಮನೋಭಾವನೆಯನ್ನ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಅತಿಥಿ ಮಹೋದಯರು ಇಟ್ಕೊಂಡಿದ್ದಾರೆ. ಅದೇ ರೀತಿ ನಮ್ಮ ಬೆಳಗಾವಿಯಿಂದ ಬಂದಿರತಕ್ಕಂಥ ಎಲ್ಲ ಕನ್ನಡ ಪರ ಮುದ್ದು ಮನಸ್ಸುಗಳು, ಅದರ ಜೊತೆಗೆ ನಮ್ಮ ಉತ್ತರ ಕರ್ನಾಟಕದ ಇದೀಗ ತಾನೇ ಆಗಮಿಸಿರುವಂತ
ಮಲ್ಲು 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 ಮಲ್ಲು.
ಆ ಮಲ್ಲು ಎಲ್ಲಿಂದ್ರಪ್ಪ ಅಲ್ಲೇ ಸ್ವಲ್ಪ ಹಾ ಇವರು ಉತ್ತರ ಕರ್ನಾಟಕದವರೇ. ಇಂಥ ಕಲಾವಿದರನ್ನ ಇಂಥ ಒಂದು ಸಂಘಟನೆಗಳು ಬಹಳ ಬಳಸ್ತಕ್ಕಂಥದ್ದಾಗಿದೆ. ಇಂಥ ಒಂದು ಕಲಾವಿದರಿಗೆ ನಾವು ಕೂಡ ಎಲ್ಲರೂ ಕೂಡ ಪ್ರೋತ್ಸಾಹ ಮಾಡೋಣ. ನಾವೆಲ್ಲರೂ ಕೂಡ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಆ ಗಣ್ಯಾತಿ ಗಣ್ಯರ ಒಂದು ಸಹಾಯ ಸಹಕಾರಗಳನ್ನ ತೆಗೆ ತೆಗೆದುಕೊಳ್ಳುವುದರ ಜೊತೆಗೆ ಈ ಒಂದು ಸಂಘಟನೆಯನ್ನ ಬಹಳ ಬೆಳೆಸೋಣ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ನನ್ನೊಂದೆರಡು ಮಾತುಗಳಿಗೆ ವಿರಾಮ ಕೊಡ್ತಾ ಇದ್ದೇನೆ. ಜೈ ಗುರುಶಾಂತ್.
ಅರ್ಥಪೂರ್ಣವಾಗಿ ಜರುಗಿದ ಉತ್ತರ ಕರ್ನಾಟಕದ ಕಲಾವಿದರ ಸನ್ಮಾನ ಸಮಾರಂಭ.
ಇದೇ ರೀತಿ ಪದವಿ ಶಿಕ್ಷಣವನ್ನು ಬಸವೇಶ್ವರ ಪದವಿ ಕಾಲೇಜ್ ಬಾಗಲಕೋಟೆಯಲ್ಲಿ ನಿಭಾಯಿಸ್ತಾರೆ. ತೀರಾ ಗಡುಪಡದಂತಲ್ಲಿ ಜನಿಸಿರ್ತಕ್ಕಂಥ ಮಲ್ಯ ಬಾಗಲಕೋಟೆಯವರು ತಮ್ಮ ತಂದೆಯನ್ನ ಚಿಕ್ಕವರಿದ್ದಾಗಲೇ ಕಳೆದುಕೊಂಡಿರ್ತಕ್ಕಂಥದ್ದು. ಮನೆಯ ಜವಾಬ್ದಾರಿ ಇವರ ಮೇಲೆ ಬೀಳುವುದರಿಂದ ಪಾರ್ಟ್ ಟೈಮ್ ವಾಚ್ಮನ್ ಆಗಿ ಕೆಲಸವನ್ನ ನಿಭಾಯಿಸ್ತಾರೆ. ನಂತರ ನೀಲಮ್ಮರನ್ನ ಮದುವೆ ಆಗ್ತಾರೆ. ಹದಿನೈದು ವರ್ಷ ಶುಗರ್ ಫ್ಯಾಕ್ಟರಿಯಲ್ಲಿ ಮಾರ್ಕೆಟಿಂಗ್ ಎಕ್ಸಿಕ್ಯೂಟಿವ್ ಆಗಿ ಕೆಲಸ. ಗಾಯಕಿ ಇವರಿಬ್ಬರು ಸೇರಿ ಅನೇಕ ತತ್ವಪದಗಳನ್ನ, ಶರಣರ ವಚನಗಳನ್ನ ಇಂದಿನ ಯುವ ಪೀಳಿಗೆ ಮುಟ್ಟಿಸುವಂತ ಕೆಲಸಗಳನ್ನು ಮಾಡಿದ್ದಾರೆ. ಹಲವಾರು ಚಲನಚಿತ್ರಗಳಲ್ಲಿ ಮತ್ತು ಕಿರುಚಿತ್ರಗಳಲ್ಲಿ ಹಾಗೂ ಆಲ್ಬಮ್ಗಳಲ್ಲಿ ಹಾಡಿದ್ದಾರೆ. ಸಂಗೀತ ನಿರ್ದೇಶನವನ್ನು ಕೂಡ ಮಾಡಿದ್ದಾರೆ.
ಸಂಘಟನೆಗೆ ನೂತನವಾಗಿ ಸೇರ್ಪಡೆಯಾದ ಕಾರ್ಯಕರ್ತರಿಗೆ ಸತೀಶ್ ಜಾರಕಿಹೊಳಿ ಅವರಿಂದ ಆದೇಶ ಪತ್ರ ವಿತರಣೆ.
ಚಪ್ಪಾಳೆಯೊಂದಿಗೆ ಅವ್ರನ್ನ ಸನ್ಮಾನಿಸಬೇಕಂತ ಕೇಳ್ಕೊ.
ಈ ಒಂದು ಕಾರ್ಯವನ್ನ ನೆರವೇರಿಸಿಕೊಟ್ಟಂತ.
ಸ್ವಾಭಿಮಾನಿ ಕೆಚ್ಚೆದೆಯ ಕನ್ನಡಿಗರ ಬಳಗವೊಂದು ಸೇರಿಕೊಂಡು ಸುಂದರ ಕರುನಾಡಿನ ಕನಸನ್ನ ಕಂಡಿರುವ ಕಿತ್ತೂರು ಕರ್ನಾಟಕ ಸೇನೆಗೆ ಕ್ರಾಂತಿನಾಡಿನಿಂದ ಶುಭ ಕೋರುತ್ತಾ, ಸಾಮಾಜಿಕ ನ್ಯಾಯಕ್ಕಾಗಿ ನೋಡ್ತಾ ಇರಿ ನಿಮ್ಮ ನೆಚ್ಚಿನ Krantinadu news.